ಮರಣ ಬರೆದಿದ್ದೇನೆ. ಇದರ ಮೇಲೆ ಜಗತ್ತಿನ ನಲವತ್ತು ಕೋಟಿ ಮುಸ್ಲಿಮರ ವಿಶ್ವಾಸ. ಆಕ್ಸಿಡೆಂಟ್ ಆಗಿ ಸಾಯ್ತೀನೋ, ವಿಷ ತಗೊಂಡು ಸಾಯ್ತೀನೋ, ಜಗಳಾಡಿ ಸಾಯ್ತೀನೋ, ಯುದ್ಧದಾಗ ಸಾಯ್ತೀನೋ ಗೊತ್ತಿಲ್ಲ, ದವಾಖಾನೆ ಸಾಯ್ತೀನೋ, ಎಲ್ಲಿ ಸಾಯ್ತೀನೋ ಗೊತ್ತಿಲ್ಲ. ಆದ್ರೆ ಅಲ್ಲಾಹನ ಒಂದು ದಿನ ನಿರ್ಣಯವಾಗಿದೆ, ನೀನು ಸಾಯುತ್ತಿ, ನೀನು ಹುಟ್ಟಿದ್ದೇ ಸಾಯ್ಲಿಕ್ಕೆ. ಇದರ ಮೇಲೆ ನಂಬಿಕೆ ಇದೆಯಲ್ಲ, ಸಂತೋಷ. ನಾವು ಯಾರ ಮನಸ್ಸನ್ನು ನೋಯಿಸಬಾರದು, ಯಾರ ಮನಸ್ಸನ್ನು ನೋಯಿಸಬಾರದು, ಯಾರಿಗೂ ನೋವುಂಟು ಮಾಡಬಾರದು, ಯಾರಿಗೂ ನುಕ್ಸಾನ್ ಮಾಡಬಾರದು. ಇದು ನಮ್ಮ ಆದ್ಯ ಕರ್ತವ್ಯ. ಹಜರತ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ನಾವು ಗುಲಾಮರು, ಅವರ ಆದೇಶದಂತೆ ನಡೆಯುವವರು. ತಮ್ಮೆಲ್ಲರ ಪರವಾಗಿ ಈ ಮನವಿ ಪತ್ರವನ್ನು ಓದಿ ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ ಕೊಡ್ತಾ ಇದ್ದೇನೆ. ಶಾಂತತೆಯಿಂದ ತಾವೆಲ್ಲರೂ ಆಲಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಜೀತೆಂಗೆ ये जंग जीतेंगे तो हिंदुस्तान जिंदाबाद, ये जंग जीतेंगे तो हिंदुस्तान जिंदाबाद, ये जंग हारेंगे कफन जिंदाबाद. ನೋಡಿ, ಈಗಾಗಲೇ ವೆಸ್ಟ್ ಬೆಂಗಾಲದಲ್ಲಿ ನಿನ್ನೆ ಸುಮಾರು ಮೂರು ಜನ ಶಹೀದಾಗಿದ್ದಾರೆ ಶಹೀದಾಗಿದ್ದಾರೆ. ಅಲ್ಲಾಹನವರಿಗೆ ಸ್ವರ್ಗದಲ್ಲಿ ಉನ್ನತ ಸ್ಥಾನವನ್ನು ಕೊಳ್ಳಿ. ನಾವು ಶಾಂತಿ ಪ್ರಿಯರು, ಹಜರತ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಗುಲಾಮರು. ನಾವು ಯಾರಿಗೂ ನೋವುಂಟು ಮಾಡುವುದಿಲ್ಲ, ಮಾಡುವುದಿಲ್ಲ. ಆದರೆ ಏನು ಮಾಡಲಿಕ್ಕೆ ಸಾಧ್ಯ? ನಕಾಬ್ ಮೇಲೆ ನಮ್ಮನ್ನು ಹೀಯಾಳಿಸಲಾಯಿತು, ಹಲಾಲ್ ಮೇಲೆ ನಮ್ಮನ್ನು ಹೀಯಾಳಿಸಲಾಯಿತು. ಬಾಬರಿ ಮಸೀದಿಯ ನೋವು ಬೇರೆ. ನಮ್ಮ ಹಿರಿಯರು, ನಮ್ಮ ಉಲ್ಮಾ ಹಿರಿಯರು ಸಬರ್ ಕರೋ, ಸಬರ್ ಕರೋ, ಸಬರ್ ಕರೋ, ಸಬರ್ ಕರೋ. ಮುಸ್ಲಿಂ ಪರ್ಸನಲ್ ಲಾ ಬೋರ್ಡಿನ ಆದೇಶವೇ ನಮಗೆ ಶಿರರಕ್ಷೆ. ಮಾನ್ಯ ತಹಶೀಲ್ದಾರ್ ಸಾಹೇಬರಿಗೆ ಹೇಳ ಬಯಸ್ತಾ ಇದ್ದೇನೆ. ಮೊನ್ನೆ ಅಚ್ಚ ಶುಕ್ರವಾರ ನಾವು ಪಟ್ಟಿಯನ್ನು ಕಟ್ಟಿಕೊಂಡು ನಮಾಜಿಯನ್ನು ಮಾಡಿದ್ವಿ. ತದನಂತರ ಮಸ್ಜಿದ್ಗಳ ಮುಂದೆ ಹೋದ ಶುಕ್ರವಾರ ಬೋರ್ಡ್ ಹಿಡಿದು ಘೋಷಣೆಗಳನ್ನು ಕೂಗಿದ್ವಿ. ಇದು ಮೂರನೇದು. ಒಟ್ಟು ಹನ್ನೊಂದು ಕ್ಷೇತ್ರಗಳಲ್ಲಿ ಹೋರಾಟ ನಮ್ಮದು ನಡೀತಾ ಇದೆ. ಇದು ಇಲ್ಕಲ್ಲಿನ ನಿರ್ಣಯವಲ್ಲ, ಇದು ಈ ದೇಶದ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡಿನ ನಿರ್ಣಯ. ಎಲ್- ಎಲ್ಲ ಜನರು ಅದರಲ್ಲಿದ್ದಾರೆ. ಅದರ ಪ್ರಕಾರ ಎಲ್ಲರ ಪರವಾನಗಿ ಪಡೆದು ಈ ಮನವಿ ಪತ್ರವನ್ನ ಮಾನ್ಯ ತಹಶೀಲ್ದಾರ್ ಅವರಿಗೆ ಒಪ್ಪಿಸ್ತಾ ಇದ್ದೇನೆ.
ಇಟ್ಕೊಂಡಿದ್ದೇವೆ, ಯಾರೆಲ್ಲ ಸಂವಿಧಾನವನ್ನು ಒಪ್ಪಿದ್ದೇವೆ ಅವರೆಲ್ಲರೂ ಕೂಡ ಈ ಒಂದು ಕಾನೂನನ್ನು ವಿರೋಧಿಸ್ತೇವೆ. ಯಾಕೆ ಅಂತ ಹೇಳಿದ್ರೆ, ಸಂವಿಧಾನದಲ್ಲಿ Doctor B R Ambedkar sir ಅವರು ಎಲ್ಲರಿಗೂ ಕೂಡ, ಈ ನೆಲದಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ಸಮಾನವಾದಂತಹ ಹಕ್ಕನ್ನೋದು ಘೋಷಣೆ ಮಾಡಿದ್ದಾರೆ. ಹಾಗಾಗಿ ಸಂವಿಧಾನದ ಆರ್ಟಿಕಲ್ ನಂಬರ್ ಹದಿನಾಲ್ಕು ಹದಿನೈದರಿಂದ ಹಿಡಿದು ಸಂವಿಧಾನದ ಇಪ್ಪತ್ತಾರು ಇಪ್ಪತ್ತೇಳನ ಆರ್ಟಿಕಲ್ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಧಾರ್ಮಿಕ ಸ್ವಾತಂತ್ರ್ಯವನ್ನು ಈ ನೆಲದ ಎಲ್ಲ ಬಂಧುಗಳಿಗೂ ಕೂಡ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. ಆದರೆ ಈಗಿನ ಬಿಜೆಪಿ ಸರ್ಕಾರ ಅದರಲ್ಲಿ ಬಹಳ ವಿಶೇಷವಾಗಿ ಮುಸ್ಲಿಮರನ್ನು ಒಂದು ರಾಜಕೀಯ ದ್ವೇಷವನ್ನು ಇಟ್ಕೊಂಡು ಅವರು ಈ ಒಂದು ಕಾನೂನು ತಂದಿದ್ದಾರೆ. ಹಾಗಾಗಿ ಈ ಒಂದು ಕಾನೂನನ್ನು ಕೇವಲ ಮುಸ್ಲಿಮರು ಮಾತ್ರ ಅಲ್ಲ, ಯಾರೆಲ್ಲ ಸಂವಿಧಾನ ಒಪ್ಪಿದ್ದಾರೆ ಅವರೆಲ್ಲರೂ ಕೂಡ ವಿರೋಧಿಸಬೇಕಂತ ಹೇಳಿ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದ್ರೆ ಈ ಒಂದು ಕಾನೂನು ಇರ್ತಕ್ಕಂಥದ್ದು ಕೇವಲ ಒಂದು ಸಮುದಾಯವನ್ನು ನಿರ್ದಿಷ್ಟವಾಗಿ ಗುರಿ ಹಾಕೊಂಡು ಮಾಡಿರ್ತಕ್ಕಂಥ ಕಾನೂನಲ್ಲ ಇದು. ಬಿಜೆಪಿಯವರ ನೀವು ಎಲ್ಲ ಕಾನೂನುಗಳನ್ನು ನೋಡಿ. ಯಾಕೆ ಈ ಮಾತನ್ನ ನಾನು ಹೇಳ್ತಾ ಇದ್ದೇನೆ ಅಂತಂದ್ರೆ, ಇತ್ತೀಚೆಗೆ ಕೂಡ ರೈತರ ಒಂದು ಕಾನೂನನ್ನು ಇದೇ ಬಿಜೆಪಿ ಸರ್ಕಾರ ಕೇಂದ್ರ ಸರ್ಕಾರದಲ್ಲಿ ತಂದಿತ್ತು. ಆಗ ಈ ನೆಲದ ರೈತರ ಮಕ್ಕಳಾದಂತ ಎಲ್ಲ ಬಂಧುಗಳು, ರೈತ ಬಾಂಧವರು ದೆಹಲಿಯಲ್ಲಿ ಸುಮಾರು ದಿನಗಳ ಕಾಲ ಹೋರಾಟದ ಪ್ರತಿಫಲವಾಗಿ ಆ ಕಾನೂನನ್ನು ಅವರು ಸಂವಿಧಾನ ಮುಂದೆ ಮಂಡಿಯೂರಿ ಅದನ್ನು ವಾಪಸ್ ತೆಗೆದುಕೊಂಡ್ರು. ನಾವು ಕೂಡ ಈಗ ಮತ್ತೆ ಅದೇ ರೂಪವನ್ನು ತಾಳಿ ಮುಸ್ಲಿಂ ಬಂಧುಗಳು ನಾವೆಲ್ಲರೂ ಕೇಳ್ಕೊಳ್ತಾ ಇದ್ದೀವಿ, ಈ ಒಂದು ಕಾನೂನನ್ನು ನೀವು ಎಲ್ಲಿವರೆಗೂ ಕೂಡ ಹಿಂಪಡೆಯೋದಿಲ್ಲವೋ ಅಲ್ಲಿವರೆಗೂ ಕೂಡ ನಾವು ಹೋರಾಟವನ್ನು ಮುಂದುವರಿಸುತ್ತೇವೆ. ಖಂಡಿತವಾಗಿಯೂ ಕೂಡ ಇದು ಕೇವಲ ಮುಸ್ಲಿಮರ ಸಮಸ್ಯೆ ಅಲ್ಲ ಬಂಧುಗಳೇ. ಇಲ್ಲಿ ಸೇರಿರ್ತಕ್ಕಂಥ ನಾವೆಲ್ಲರೂ ಕೂಡ ಒಂದು ಮಾತನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಭಾರತದ ಸಂವಿಧಾನವನ್ನು ನಾವು ಯಾರೆಲ್ಲ ಒಪ್ಪಿದ್ದೇವೆಯೋ, ಬಿಜೆಪಿಯವರು ಕಡಾಖಂಡಿತವಾಗಿ ಹೇಳ್ತಾ ಇದ್ದಾರೆ, ನಾವು ಬಂದಿರೋದೇ ಸಂವಿಧಾನವನ್ನು ಬದಲಾವಣೆ ಮಾಡ್ಲಿಕ್ಕೋಸ್ಕರ ಅಂತ ಹೇಳಿ. ಇದನ್ನು ನಾವೆಲ್ಲರೂ ಅರಿತುಕೊಂಡು ಈ ಒಂದು ಸಂವಿಧಾನ ವಿರೋಧಿಯಾದಂತ ಈ ಒಂದು ಸರ್ಕಾರದ ಯಾ ಈ ಒಂದು ಕಾನೂನನ್ನು ತಂದಿದ್ದಾರೆ, ಆ ಒಂದು ಕಾನೂನು ನಾವು ವಿರೋಧಿಸಬೇಕು. ಅದರ ಮುಂಚಿತವಾಗಿ ನಾನು ಕೆಲವೇ ಕೆಲವು ಮಾತುಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇರೋದು ಏನಂತಂದ್ರೆ ಹೇಳಿದ್ರೆ, ಈ ಒಂದು ಕಾನೂನನ್ನು ಯಾಕೆ ನಾವು ವಿರೋಧಿಸಬೇಕಂತ ಹೇಳಿದ್ರೆ, ಇಲ್ಲಿ ಬಹಳ ಸ್ಪಷ್ಟವಾಗಿ ಅವ್ರು ಹೇಳ್ತಕ್ಕಂಥದ್ದು ವಕ್ಫ್ ಏನೋದು ಒಂದು ಕಾನೂನನ್ನು ಅವರು ತಿದ್ದುಪಡಿ ಮಾಡಿದ್ದಾರೆ. ಅದರಲ್ಲಿ ಯಾರಾದ್ರೂ ಒಬ್ಬ ವ್ಯಕ್ತಿ ವಕ್ಫ್ಗೆ ಅದೇನಾದ್ರೂ ದಾನ ಮಾಡಿಕೊಡ್ಬೇಕಂತ ಹೇಳಿದ್ರೆ ಅವನು ಐದು ವರ್ಷ ಮುಸ್ಲಿಂ ಆಗಿರ್ಬೇಕಂತೆ. ಅಂದ್ರೆ ಒಬ್ಬ ವ್ಯಕ್ತಿ ದಾನವನ್ನು ಕೊಡ್ಬೇಕಾದ್ರೆ ಅವನು ಐದು ವರ್ಷ ಮುಸ್ಲಿಂ ಅಂತೇಳಿ ಅವನನ್ನು ಗುರುತಿಸುವವರು ಯಾರು? ಹಾಗಾಗಿ ಪ್ರಾಕ್ಟೀಸಿಂಗ್ ಮುಸ್ಲಿಂ ಅಂತೇಳಿ ಕರಿತೇವೆ. ಅಂದ್ರೆ ಒಬ್ಬ ವ್ಯಕ್ತಿ ಮುಸ್ಲಿಂ ಆದ ಮಾತ್ರಕ್ಕೆ ಅವನು ವಕ್ಫ್ಗೆ ಕೊಡ್ಬೇಕಂತ ಹೇಳಿದ್ರೆ ಇದು ಅನ್ಯಾಯ. ಇತ್ತೀಚೆಗೆ ನಮ್ಮ ಒಬ್ಬ ಸ್ನೇಹಿತನ ತಂದೆ ಯಾದಗಿರಿಯಲ್ಲಿ ಒಬ್ಬರು ತನ್ನ ಮನೆಯ ಪಕ್ಕದಲ್ಲಿರ್ತಕ್ಕಂಥ ಹಿಂದೂ ಸಹೋದರನವನಿಗೆ ಅವನ ಒಂದು ಆ ಇರ್ತಕ್ಕಂಥ ಜಾಗದಲ್ಲಿ ಅವ್ರು ಏನ್ ಮಾಡಿದ್ರಪ್ಪ ಅಂತಂದ್ರೆ ಹನುಮ ಒಂದು ದೇವಸ್ಥಾನ ಕಟ್ಲಿಕ್ಕೋಸ್ಕರ ಅವ್ರು ದಾನವನ್ನು ಮಾಡಿದ್ರು. ಅಂದ್ರೆ ಈ ಬೌದ್ಧ ಭಾರತದಲ್ಲಿ ಒಬ್ಬ ಮುಸ್ಲಿಂ ಮುಸ್ಲಿಮೇತರರಿಗೆ ದಾನ ಮಾಡ್ತಾನೆ, ಒಬ್ಬ ಮುಸ್ಲಿಮೇತರ ಮುಸ್ಲಿಮನಿಗೆ ದಾನ ಮಾಡ್ತಾನೆ. ಇದು ಈ ನಾಡಿನ ಪರಂಪರೆ, ಇದು ಬಸವಣ್ಣವರ ಪರಂಪರೆ, ಇದು ಅಂಬೇಡ್ಕರ್ ಅವರ ಪರಂಪರೆ, ಇದು ಗಾಂಧಿ ಅವರ ಪರಂಪರೆ. ಹಾಗಾಗಿ ಈ ಒಂದು ಕಾನೂನು ಏನಿದೆಯಲ್ಲ, ಈ ಒಂದು ಕಾನೂನು ಈ ನೆಲದ ಒಂದು ಮಣ್ಣಿನ ಗುಣವಾದಂತಹ ಸೌಹಾರ್ದತೆಗೆ ವಿರುದ್ಧವಾದಂಥದ್ದು, ಜಾತ್ಯತೀತ ಮನೋಭಾವನೆಗೆ ವಿರುದ್ಧವಾದಂಥದ್ದು. ಇಲ್ಲಿ ಇನ್ನೊಂದು ಬಹಳ ಸ್ಪಷ್ಟವಾಗಿ ಅವರು ತಿದ್ದುಪಡಿ ಮಾಡಿರೋದೇನಪ್ಪಾ ಅಂತಂದ್ರೆ, ಇಲ್ಲಿ ಮುಸ್ಲಿಮೇತರನ್ನು ಕೂಡ ಇದರಲ್ಲಿ ಅವರು ಇಟ್ಟಿದ್ದಾರೆ. ಈ ನೆಲದಲ್ಲಿ ನಮಗೆಲ್ಲರಿಗೂ ಗೊತ್ತಿರ್ತಕ್ಕಂತೆ ಒಂದು ಧಾರ್ಮಿಕ ಶ್ರದ್ಧಾ ಕೇಂದ್ರ ಅಂತಂದ್ರೆ ಅದನ್ನು ನಂಬುವಂತಕ್ಕಂಥವ್ರು ಮಾತ್ರ ಅದರ ಒಂದು ಭಾಗವಾಗಿರ್ತಾರೆ. ಇದೀಗ ಒಬ್ಬ ಮಸೀದಿಯ ಕಮಿಟಿಯಲ್ಲಿ ಮುಸ್ಲಿಮೇತರನ್ನು ಇರ್ಬೇಕಂತ ಹೇಳಿದ್ರೆ ಇದು ಅದು ಒಂದು ರೀತಿಯಲ್ಲಿ ಏನಾಗತ್ತಪ್ಪ ಅಂತಂದ್ರೆ ಅವನು ಅದನ್ನು ಒಪ್ಪದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಅವನು ಅವರ ಭಾಗವಾಗಿರ್ಲಿಕ್ಕೆ ಆಗೋದಿಲ್ಲ. ಅದೇ ರೀತಿಯಲ್ಲಿ ಮುಸ್ಲಿಮರ ಈ ಒಂದು ವಕ್ಫ್ ಏನಿದೆ ಆ ಒಂದು ಕಮಿಟಿಯಲ್ಲಿ ಅವರು ಮುಸ್ಲಿಮೇತರನ್ನು ಸೇರಿಸ್ಬೇಕಂತ ಹೇಳಿ ಇದರಲ್ಲಿ ಹುನ್ನಾರ ಹೇಳ್ತಾ ಇದ್ದಾರೆ. ಅದು ಕೇವಲ ಮುಸ್ಲಿಮೇತರ ಸೇರಿಸೋದಲ್ಲ, ಅದರಲ್ಲಿ ಸರ್ಕಾರದ ಒಂದು ಸಹಭಾಗಿತ್ವವನ್ನು ಪಡೆದುಕೊಳ್ಳಿಕ್ಕಾಗಿ ಅವ್ರು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಆಸ್ತಿಯನ್ನು ಕಬಳಿಸ್ಕೋಸ್ಕರ ನೀವೆಲ್ಲರಿಗೂ ಗೊತ್ತಿರ್ತಕ್ಕಂತೆ ಬಿಜೆಪಿ ಸರ್ಕಾರದ ಬಂದ ಮೇಲೆ ಜಗ ಈ ದೇಶದ ಬಹುತೇಕ ಸಾರ್ವಜನಿಕ ಆಸ್ತಿಗಳು, ಅದು ಏರ್ಪೋರ್ಟ್ ಆಗಿರ್ಬೋದು, ಅದು ರೈಲ್ವೆ ನಿಲ್ದಾಣಗಳಾಗಿರ್ಬೋದು, ಎಲ್ಲವನ್ನು ಕೂಡ ಅವರು ಅದು ಖಾಸಗೀಕರಣಕ್ಕೆ ಅವರಿಗೆ ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ವಕ್ಫ್ ಕಾನೂನು, ಈ ಒಂದು ವಕ್ಫ್ ಆಕ್ಟ್ ಕೂಡ ಇದನ್ನು ತರುವ ಮೂಲಕ ಈ ಎಲ್ಲ ಜಾಗವನ್ನು ಅವರು ಇಲ್ಲಿನ ಬಂಡವಾಳಶಾಲಿಗಳಿಗೆ ಕೊಡ್ಬೇಕಂತ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಈ ಒಂದು ಕಾನೂನನ್ನು ವಿರೋಧಿಸ್ತೇವೆ. ಎಲ್ಲಿವರೆಗೂ ಅಂತಂದ್ರೆ ಈ ಕಾನೂನು ಹಿಂಪಡೆಯವರೆಗೂ ಕೂಡ ನಾವು ನಮ್ಮ ಹೋರಾಟವನ್ನು ಮುಂದುವರಿಸ್ತೇವೆ ಅಂತೇಳಿ ಈ ಮೂಲಕ ಎಚ್ಚರಿಕೆ ಕೊಡ್ತಾ.
ಪರಮ ದಯಾಮಯನು ಕರುಣಾನಿಧಿಯೂ ಆದ ಅಲ್ಲಾಹನ ನಾಮದಿಂದ ಈ ಒಂದು ಸಭೆಯ ಅಧ್ಯಕ್ಷತೆಯ ಸ್ಥಾನವನ್ನು ಹೊಂದಿರುವಂತಹ ಅಲ್ಹಾಜ್ ಜನಾಬ್ ಉಸ್ಮಾನ್ ಗನಿ ಹುಮ್ನಾಬಾದ್ ರವರೇ, ಎಲ್ಲ ಗಣ್ಯಮಾನ್ಯರೇ ಹಾಗೂ ತಾಲೂಕಿನ ದಂಡಾಧಿಕಾರಿಗಳೇ ಹಾಗೂ ನನ್ನ ಸಹೋದರ ಸಹೋದರಿಯರೇ, ತಮಗೆಲ್ಲರಿಗೂ ಗೊತ್ತು, ನಾವು ಇಲ್ಲಿ ಒಂದು ಕರಾಳ ಕಾನೂನಿನ ವಿರುದ್ಧ ಪ್ರತಿಭಟನೆಯನ್ನು ನಡೆಸುತ್ತಿರುವುದು. ವಕ್ಫ್ ವಕ್ಫ್ ಇದು ಒಂದು ಅಲ್ಲಾಹನ ಅಲ್ಲಾಹನಿಗೆ ಸೇರಿದ ಆಸ್ತಿಯಾಗಿದೆ. ಒಮ್ಮೆ ಈ ಆಸ್ತಿಯನ್ನು ನಾವು ವಕ್ಫ್ ಮಾಡಿದಾಗ ಅದನ್ನು ಖರೀದಿಸಕ್ಕಾಗಲಿ ಮಾರಾಟ ಮಾಡಲಿಕ್ಕಾಗಲಿ ಅವಕಾಶವೇ ಇಲ್ಲ. ಈ ಒಂದು ಆಸ್ತಿಯನ್ನು ಸಮುದಾಯದ ಏಳಿಗೆಗಾಗಿ, ಅದರ ಶಿಕ್ಷಣಕ್ಕಾಗಿ, ಸಮುದಾಯದ ಅಭಿವೃದ್ಧಿಗಾಗಿ ಉಪಯೋಗಿಸುವುದು ಒಂದು ಆಸ್ತಿಯಾಗಿದೆ. ಈ ಯಾವುದೇ ಸರ್ಕಾರ, ಇದು ಒಂದು ಯಾವುದೇ ಸರ್ಕಾರ ನೀಡಿ ನೀಡಿರುವ ಭಿಕ್ಷೆ ಅಲ್ಲ, ಇದು ನಮ್ಮ ಹಿರಿಯರು ದಾನ ದಾನ ಮಾಡಿರುವ ಒಂದು ಆಸ್ತಿಯಾಗಿದೆ. ಸರ್ಕಾರ ಇದರ ಇದರ ವಿರುದ್ಧ ತಂದಂತಹ ಕರಾಳ ಕಾನೂನನ್ನು ನಾವು ಬಲವಾಗಿ ಖಂಡಿಸುತ್ತೇವೆ, ಇದನ್ನು ನಾವು ವಿರೋಧಿಸುತ್ತೇವೆ. ಕೇಂದ್ರ ಸರ್ಕಾರ ತಂದಂತಹ ಈ ಕರಾಳ ಕಾನೂನು ಸಂವಿಧಾನಕ್ಕೆ ವಿರುದ್ಧವಾಗಿದೆ. ಈ ಕರಾಳ ಕಾನೂನು ಮುಸಲ್ಮಾನರ ಮೇಲೆ ಒಂದು ದಬ್ಬಾಳಿಕೆಯಾಗಿದೆ. ಮುಸಲ್ಮಾನರ ಶರೀಯತ್ತು ಅವರ ಅದರ ರಕ್ಷಣೆ ಮಾಡುದ ಮಾಡುವುದ ಆಗಲಿ, ಸಂವಿಧಾನ ಬದ್ಧತೆಯನ್ನು ಹಕ್ಕನ್ನು ಸರ್ಕಾರ ಅದನ್ನು ರಕ್ಷಣೆ ಮಾಡುವುದು ಹಕ್ಕು ಸರ್ಕಾರದ್ದು, ಇದು ಅದರ ಉಲ್ಲಂಘ ಉಲ್ಲಂಘನೆಯಾಗಿದೆ. ಈ ಒಂದು ಪ್ರತ ಪ್ರತಿಭಟನೆಯು ಈ ಒಂದು ಬಿಲ್ಲಿನ ವಿರುದ್ಧ ಮಾತ್ರವಲ್ಲ, ನಮ್ಮ ಸಂವಿಧಾನವನ್ನು ರಕ್ಷಣೆ ಮಾಡುವಂತಹ ಪ್ರತಿಭಟನೆಯಾಗಿದೆ. ಅದಕ್ಕಾಗಿ ನಾವು ಈ ಬೃಹತ್ ರ್ಯಾಲಿಯ ಮುಖಾಂತರ, ಈ ಒಂದು ಸಭೆಯ ಮುಖಾಂತರ ಈ ಒಂದು ಕಾನೂನನ್ನು ಬಲವಾಗಿ ಖಂಡಿಸುತ್ತೇವೆ. ಸಂವಿಧಾನ ವಿರುದ್ಧ ಕಾನೂನನ್ನು ನಾವು ಎಂದಿಗೂ ಒಪ್ಪುವುದಿಲ್ಲ. ವಕ್ಫ್ ಆಸ್ತಿ ಒಂದು ವಕ್ಫ್ ಆಸ್ತಿಯ ಒಂದು ಇಂಚನ್ನು ನಾವು ಬಿಟ್ಟು ಕೊಡುವುದಿಲ್ಲ. ಇನ್ಕಲಾಬ್, ಇನ್ಕಲಾಬ್.
ಅಲ್ಲಾಹು ಅಕ್ಬರ್.
गयूर नौजवानों और दीनी भाइयों और मेरी माँ और बहनों और मोहतरम ख़वातीन, आपके आज के इस जज्बे को मैं सलाम करता हूँ, आपकी इस हिम्मत को मैं सलाम करता हूँ कि आपने हिफाजत वक्फ की खातिर अल्हम्दुलिल्लाह अपने सारे कामकाज को छोड़कर एक आवाज़ पर इतनी भीड़ में आपने अपनी ताकत का मुजाहरा किया। आपका बहुत बहुत शुक्रिया। वक्फ ये अल्लाह की मिल्कियत है। जब आदमी कोई वक्फ करता है तो अल्लाह की मिल्कियत में चली जाती है और इससे सिर्फ मुसलमान ही फायदा नहीं उठाता, बल्कि नॉन मुस्लिम बल्कि गैर मुस्लिम भी इससे फायदा उठाते हैं। फॉर एग्जाम्पल, कहीं पर अगर किसी वक्फ की जगह पर हॉस्पिटल बनता है तो वो हॉस्पिटल में सिर्फ मुसलमानों का इलाज नहीं किया जाता, बल्कि हिंदुओं का भी इलाज किया जाता है। यह है वक्फ का असल मकसद, लोगों की सहूलत, लोगों की तीमारदारी, लोगों का ख्याल, ये मजहब इस्लाम हमें सिखाता है। तो इसीलिए आज आप खुद देखते हैं कि मजहब इस्लाम के तौर तरीके के मुताबिक पुरअमन एहतजाज हमने अल्हम्दुलिल्लाह बसवेश्वर सर्कल से तहसीलदार ऑफिस तक हमने किया। मेरे अजीज नौजवानों, वक्फ के लिए लड़ना आज की जो ये जंग है बहुत अहम जंग है। जैसे किसी ने कहा इब्तिदाए इश्क है, लेकिन मैं कहना चाहता हूं इब्तिदाए जंग है, होता है क्या? ये इब्तिदाए जंग है, होता है क्या? आगे आगे चल के देख होता है क्या। ये बगावत कोई मामूली बगावत नहीं है। ये हुकूमत के खिलाफ इस वक्फ बालो ये इस वक्फ कानून जो हुकूमत पास करने की कोशिश की और कर गई है, तो इससे हमारे जहनों के अंदर ये बात है कि हुकूमत ने इसे इसको पास कर ही लिया है तो अब हमारा कोई काम नहीं बचा। ये बिल्कुल गलत है। हुकूमत पास करने के बाद भी सुप्रीम कोर्ट में दायर करने के बाद अल्हम्दुलिल्लाह दायर हो चुकी है, पिटीशन दाखिल किया जा चुका है। सुप्रीम कोर्ट का फैसला आने तक वो हुकूमत लागू नहीं कर सकती, बल्कि उसको वापस ले भी सकती है। आपके जहनों से ये, ये, ये बात ये बात दूर हो, हो जानी चाहिए कि हुकूमत ने लोकसभा राज्यसभा में अगर पास किया है तो हुकूमत हुकूमत उसको जारी कर देगी। ये बिल्कुल गलत है।